ರಾಮ ಮತ್ತು ಸವಿತಾ ಇವರಿಬ್ಬರು ಸಾಮಾನ್ಯ ದಂಪತಿಗಳು. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರು. ಅಷ್ಟೇನೂ ಓದಿದವರಲ್ಲ. ಇವರದ್ದು 10ನೇ ತರಗತಿ ಮುಗಿದಿತ್ತು. ಇಬ್ಬರು ಒಂದೇ ಊರಿನವರು ಮತ್ತು ಒಂದೇ ಸ್ಕೂಲ್ನಲ್ಲಿ ಓದಿದವರು. ಮದುವೆಗೆ ಮುಂಚೆ ಇಬ್ಬರ ಜೀವನವೂ ಹಾಗೇ ಇತ್ತು. ಶಾಲೆಯ ಜೊತೆ ಹೊಲದಲ್ಲಿ ತಂದೆ ತಾಯಿಯ ಸಹಾಯ ಮಾಡುವುದು. ಇಬ್ಬರಿಗೂ ಬಾಲ್ಯದಿಂದಲೇ ಶ್ರಮದ ಜೀವನ ಗೊತ್ತಿತ್ತು. ಇಬ್ಬರ ಸ್ಕೂಲ್ ಮುಗಿದ 2 ವರ್ಷಗಳ ನಂತರ ಅವರಿಬ್ಬರ ಕುಟುಂಬದವರು ವಿಚಾರ ಮಾಡುತ್ತಾರೆ, ಇವರಿಬ್ಬರಿಗೆ ಈಗ ಮದುವೆ ಮಾಡಿಸಬೇಕು ಅಂತ. ಒಂದೇ ಊರಲ್ಲಿ ಇರುವುದರಿಂದ ಎರಡು ಕುಟುಂಬಗಳು ತುಂಬ ಪರಿಚಿತರು ಮತ್ತು ಅವರ ಮಧ್ಯ ಸ್ನೇಹ ಸಂಬಂಧ ಇತ್ತು. ಅದಕ್ಕೆ ಇವರಿಬ್ಬರ ಮದುವೆ ಮಾಡಿಸಬೇಕೆಂದು ಮೊದಲೇ ಅಂದುಕೊಂಡಿದ್ದರು. ಇನ್ನು ಅವರಿಬ್ಬರಿಗೆ ಮದುವೆ ಮಾಡಿಕೊಳ್ಳುವ ಮನಸ್ಸಿರದಿದ್ದರೂ ಮನೆಯವರ ಒತ್ತಾಯದಿಂದ ಮದುವೆಯಾದರು. ಸಂಸಾರ ಜೀವನವು ಸುಲಭವಾದುದೇನಲ್ಲ ಎಂಬುದು ಅವರಿಗೆ ಮೊದಲಿನಿಂದಲೇ ತಿಳಿದಿತ್ತು. ಮದುವೆಯಾಗಿ ಒಂದೆರಡು ತಿಂಗಳಲ್ಲೇ ರಾಮನ ಅಪ್ಪ ತಮ್ಮ 3 ಮಕ್ಕಳಿಗೆ ಬೇರೆ ಮಾಡಿದರು. ಈಗ ನೀವು ಸ್ವಂತ ದುಡಿದು ತಿನ್ನಿ ಅಂತ ಹೇಳಿದರು. ರಾಮನ ಹತ್ತಿರ ಹೆಚ್ಚು ಆಸ್ತಿ ಪಾಸ್ತಿಗಳಿರಲಿಲ್ಲ. ತಂದೆಯಿಂದ ಬಂದು ಸೇರಿದ 10 ಗುಂಟೆ ಜಮೀನು ಮಾತ್ರ ಇತ್ತು. ಅದರಲ್ಲಿ ಬೆಳೆದ ಬೆಳೆ, ಹತ್ತಿರದ ಊರಿನಲ್ಲಿ ಇರುವ ಸಣ್ಣ ಪೇಟೆಯಲ್ಲಿ ಸಿಗುವ ಕೂಲಿ ಕೆಲಸ, ಇವೆಲ್ಲವೇ ಅವನ ಜೀವನದ ಅವಲಂಬನೆಯಾಗಿದ್ದವು. ಸವಿತಾಳು ಸಹ ಚಿಕ್ಕ ವಯಸ್ಸಿನಿಂದಲೇ ದುಡಿಯುವುದನ್ನು ಕಲಿತಿದ್ದಳು. ಅದಕ್ಕೆ ಮನೆಯ ಎಲ್ಲ ಕೆಲಸದ ಹೊರೆ, ಹೊಲದ ಕೆಲಸ, ಹಸು ಮೇಕೆಗಳ ಜೋಪಾನ ಮಾಡುವುದು ಎಲ್ಲವನ್ನು ಸುಲಭವಾಗಿ ನೋಡಿಕೊಳ್ಳುತ್ತಿದ್ದಳು. ಸವಿತಾ ಅಂದುಕೊಳ್ಳುತ್ತಿದ್ದಳು, ನಮ್ಮ 10 ಗುಂಟೆ ಹೊಲದಿಂದ ಬಂದ ಆದಾಯ ನಮ್ಮ ಜೀವನ ಸಾಗಿಸಲು ಸಾಲುವುದಿಲ್ಲ, ಇನ್ನೊಂದು ಕೆಲಸ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಳು. ಅದಕ್ಕೆ ಒಂದು ದಿನ ಗಂಡನಿಗೆ ಹೇಳುತ್ತಾಳೆ, ನೀವು ಕೂಲಿಗೆ ಹೋಗಿ ಬನ್ನಿ, ನಾನು ಮನೆಯ ಕೆಲಸ ಮುಗಿಸಿ ಹೊಲದ ಕಡೆ ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ಸವಿತಾ ಗಂಡನಿಗೆ ಧೈರ್ಯ ತುಂಬುತ್ತಿದ್ದಳು. ಹೆಂಡತಿಯ ಮಾತು ಕೇಳಿ ಅವನಿಗೆ ಹೆಂಡತಿಯ ಮೇಲೆ ತುಂಬ ಹೆಮ್ಮೆ ಆಗುತ್ತಿತ್ತು. ಕಷ್ಟ ಇರಲಿ ಸುಖ ಇರಲಿ, ನಮ್ಮ ಜೀವನ ಸಂಗಾತಿ ನಮ್ಮ ಜೊತೆ ಇದ್ದರೆ ಜೀವನ ಸರಳವಾಗುತ್ತದೆ ಅಂತ ಅಂದುಕೊಳ್ಳುತ್ತಿದ್ದನು ರಾಮ. ಅವರ ದಿನಗಳು ಹೀಗೆಯೇ ಶ್ರಮದಲ್ಲಿ ಸಾಗುತ್ತಿತ್ತು. ಬೆಳಿಗ್ಗೆ ಸೂರ್ಯ ಹುಟ್ಟುವ ಮುಂಚೆ ಎದ್ದು ನೀರು ತಂದು ಹಸುಗಳಿಗೆ ಆಹಾರ ಹಾಕಿ ಮನೆಯ ಎಲ್ಲ ಕೆಲಸ ಮಾಡಿಕೊಂಡು ತಾನು ಕೂಡ ಹೊಲದಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದಳು ಸವಿತಾ. ಕೆಲವೊಂದು ಸಲ ರಾಮ್ಗೆ ಕೆಲಸ ಸಿಕ್ಕರೆ, ಕೆಲವೊಮ್ಮೆ ಕೆಲಸ ಇರದೆ ಹಾಗೆ ಮನೆಗೆ ಬರುತ್ತಿದ್ದ. ಕೆಲವೊಮ್ಮೆ ಗಾಳಿ ಮಳೆಯಿಂದ ಹೊಲದಲ್ಲಿ ನಾಟಿದ ಬೆಳೆ ಹಾಳಾಗುತ್ತಿತ್ತು. ಜಮೀನಿನಲ್ಲಿ ಏನು ಬೆಳೆ ಬರುತ್ತಿರಲಿಲ್ಲ. ಜಮೀನು ಸಾಲಕ್ಕೆ ಬಂದು ಬಿಟ್ಟಿತ್ತು. ಇವರಿಗೆ ಅತ್ತೆ ಮಾವಂದಿರ ಸಹಾಯವಿಲ್ಲದ ಕಾರಣ ಎಲ್ಲವೂ ಇಬ್ಬರೇ ಅನುಭವಿಸುತ್ತಿದ್ದರು. ಅದೇ ಸಮಯದಲ್ಲಿ ಸವಿತಾ ಗರ್ಭಿಣಿಯಾದಳು. ಹೊಟ್ಟೆಯಲ್ಲಿ ಮಗು, ಮನಸ್ಸಿನಲ್ಲಿ ಸಾವಿರ ಚಿಂತೆ. ಈಗ ಹೇಗೆ ಎಂದು ಅವಳು ತನ್ನಲ್ಲೇ ತಾನೇ ಚಿಂತೆ ಮಾಡುತ್ತಿದ್ದಳು. ರಾಮ ಕೂಡ ತುಂಬ ಚಿಂತೆ ದುಃಖದಲ್ಲಿ ಇರುತ್ತಿದ್ದ. ಏನು ಮಾಡಬೇಕು ಎಂದು ಒಂದು ಅರ್ಥ ಆಗುತ್ತಿರಲಿಲ್ಲ.
ಕೆಲವೊಮ್ಮೆ ಅನಿಸುತ್ತಿತ್ತು, ಮೂರು ಹೊತ್ತಿನ ಊಟ ಸಿಕ್ಕರೂ ಸಾಕು ಅಂತ. ಆದರೆ ಅವನು ತನ್ನ ಹೆಂಡತಿಯ ಮುಂದೆ ಧೈರ್ಯ ಕಳೆದುಕೊಳ್ಳುತ್ತಿರಲಿಲ್ಲ. ಅವನಲ್ಲಿ ನಡೆಯುವ ಚಿಂತೆ ದುಃಖಗಳೆಲ್ಲ ಹೆಂಡತಿಯ ಮುಂದೆ ತೋರಿಸುತ್ತಿರಲಿಲ್ಲ. ಮತ್ತೆ ಹೆಂಡತಿಗೆ ಹೇಳುತ್ತಿದ್ದನು, ನೀನು ಚಿಂತೆ ಮಾಡಬೇಡ ಸವಿತಾ, ದೇವರು ಕೊಟ್ಟ ಮಗುವು ದೇವರ ದಾನ, ಅವನು ನೋಡಿಕೊಳ್ಳುತ್ತಾನೆ ಎಂದು ಸಮಾಧಾನ ಹೇಳುತ್ತಿದ್ದ. ಅಲ್ಲಿಂದ ಆರಂಭವಾಯಿತು ಅವರ ಜೀವನದ ಹೊಸ ಹಾದಿ. ಗರ್ಭಿಣಿಯಾದರೂ ಸವಿತಾ ಕೆಲಸ ನಿಲ್ಲಿಸಲಿಲ್ಲ. ಹೊಲದಲ್ಲಿ ಕಷ್ಟವಾದರೆ ಮನೆಯ ಎಲ್ಲ ಕೆಲಸ ಮಾಡಿಕೊಂಡು ಮನೆಯಲ್ಲಿಯೇ ಹಸುಗಾವಲು ಕೆಲಸ ಮಾಡುತ್ತಿದ್ದಳು. ಅವರ ಜೀವನ ಹೀಗೆ ನಡೆಯುತ್ತಿತ್ತು. 9 ತಿಂಗಳ ನಂತರ ಅವರಿಗೆ ಒಂದು ಸುಂದರವಾದ ಗಂಡು ಮಗು ಜನಿಸಿತ್ತು. ಚಂದದ ಹುಡುಗ. ಇಬ್ಬರಿಗೂ ತುಂಬ ಸಂತೋಷವಾಯಿತು. ತಮ್ಮ ಕಷ್ಟಮಯ ಜೀವನದ ಮಧ್ಯೆ ಬಂದ ಆ ಪುಟ್ಟ ಮಗು ಅವರ ಬದುಕಿಗೆ ಹೊಸ ಅರ್ಥ ನೀಡಿತ್ತು. ಮಗುವಿನ ಹೆಸರು ಅನಿಲ್ ಎಂದು ಇಟ್ಟರು. ಈಗ ಅವರ ಜೀವನವೇ ಬದಲಾಗಿತ್ತು. ಮಗುವಿನ ಹಾಸ್ಯದ ಸದ್ದು, ಅಳುವ ಶಬ್ದ, ಮೊದಲ ಹೆಜ್ಜೆಗಳು ಇವೆಲ್ಲವೂ ಅವರ ಹೃದಯಕ್ಕೆ ಸಂತೋಷ ತುಂಬುತ್ತಿದ್ದವು. ಬಡತನದಲ್ಲಿದ್ದರೂ ಅವರು ಈಗ ನಗು ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ಅನಿಲ್ ದೊಡ್ಡವನಾಗುತ್ತಿದ್ದಂತೆ ಶಾಲೆಗೆ ಕಳಿಸುವ ಹೊರೆ ಬಂತು. ಪುಸ್ತಕ, ಶಾಲೆಯ ಫೀಸ್, ಬಟ್ಟೆ ಎಲ್ಲದಕ್ಕೂ ತುಂಬ ಹಣ ಬೇಕಾಗಿತ್ತು. ಆದರೆ ಅವರಿಗೆ ಒಂದೇ ಕನಸು, ಎಷ್ಟು ಕಷ್ಟ ಆದರೂ ಸರಿಯೇ ನಮ್ಮ ಮಗನಿಗೆ ಓದಿಸಬೇಕು ಅಂತ ನಿರ್ಧಾರ ಮಾಡಿದರು. ರಾಮ ದಿನ ರಾತ್ರಿ ದುಡಿಯುತ್ತಿದ್ದನು. ಕೆಲವೊಮ್ಮೆ ಊಟವಿಲ್ಲದೆ ಹಾಗೆ ಮನೆಗೆ ಬಂದು ಮಲಗುತ್ತಿದ್ದ. ನೀವು ಹೀಗೆ ಊಟ ತಿಂಡಿ ಇಲ್ಲದೆ ದುಡಿಯುತ್ತಾ ಹೋದರೆ ನಿಮ್ಮ ಆರೋಗ್ಯ ಹಾಳಾಗುತ್ತದೆ ಎಂದು ಸವಿತಾ ಹೇಳುತ್ತಿದ್ದಳು. ಹಾಗಾದರೆ ಏನು ಮಾಡಬೇಕು? ಮಗನ ಓದನ್ನು ನಿಲ್ಲಿಸಬೇಕೇ? ನಾನು ದುಡಿಯದೆ ಹಾಗೆ ಕುಳಿತಿರುವುದಕ್ಕೆ ಬರುವುದಿಲ್ಲ. ನಾನು ದುಡಿಯಲೇಬೇಕು. ಆವಾಗಲೇ ನಾವು ಕಂಡಂತೆ ನಮ್ಮ ಮಗನಿಗೆ ಒಂದು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಲು ಸಾಧ್ಯ ಅಂತ ರಾಮ ಹೇಳುತ್ತಾನೆ. ಆವಾಗ ಸವಿತಾ ಕೂಡ ಬೇಡವೆಂದು ಹೇಳುವುದಿಲ್ಲ, ಸುಮ್ಮನಾಗುತ್ತಾಳೆ. ಈಗ ಅವಳು ಹತ್ತಿರದ ಮನೆಗಳಿಗೆ ಹೋಗಿ ಕೆಲಸಗಳನ್ನು ಮಾಡಿ ಕೊಂಚ ಆದಾಯ ತರುತ್ತಿದ್ದಳು. ಒಂದು ದಿನ ರಾಮನಿಗೆ ಜ್ವರ ಬಂದು ಹಾಸಿಗೆ ಹಿಡಿದಿದ್ದನು. ಅವನಿಗೆ ತುಂಬ ಜ್ವರ ಇದ್ದ ಕಾರಣ 10 ದಿನಗಳ ಕಾಲ ಕೆಲಸಕ್ಕೆ ಹೋಗಲಾಗಲಿಲ್ಲ. ಮನೆಗೆ ಆದಾಯ ಬರುವುದನ್ನು ನಿಂತು ಹೋಗಿತ್ತು. ಈಗ ಏನು ಮಾಡಬೇಕು ಅಂತ ವಿಚಾರ ಮಾಡಿ ಸವಿತಾ ಇನ್ನಷ್ಟು ಕೆಲಸಗಳನ್ನು ಹಿಡಿದಳು. ಬೆಳಿಗ್ಗೆ ಮನೆ ಕೆಲಸ, ಮಧ್ಯಾಹ್ನ ಹೊಲದ ಕೆಲಸ, ಸಂಜೆಗಾಗಲೇ ಊರಿನಲ್ಲಿ ಇತರರ ಕೆಲಸ, ಹೀಗೆ ದಿನವಿಡೀ ಕಷ್ಟಪಟ್ಟು ದುಡಿಯುತ್ತಿದ್ದಳು. ಅವಳ ಕೈ ಚರ್ಮ ಬಿರುಕು ಬಿದ್ದಿತ್ತು, ದೇಹ ದುರ್ಬಲವಾಗಿತ್ತು. ಆದರೆ ಹೃದಯದಲ್ಲಿ ಧೈರ್ಯ ಮಾತ್ರ ಕಡಿಮೆ ಆಗಿರಲಿಲ್ಲ. ಹೇಳ್ತಾರಲ್ವ, ಕನಸುಗಳು ದೊಡ್ಡದಿದ್ದರೆ ದಾರಿಯಲ್ಲಿ ಬರುವ ಎಷ್ಟೇ ಕಷ್ಟಗಳು ಸಹ ಚಿಕ್ಕದಾಗಿ ಕಾಣುತ್ತವೆ ಅಂತ. ಇವರ ಜೀವನ ಹಾಗೆ ಆಗಿಬಿಟ್ಟಿತ್ತು. ಮಗನ ಕನಸು ನನಸಾಗಬೇಕು, ಅವನು ಓದಬೇಕು, ಅವನು ನಾವು ಅನುಭವಿಸಿದ ಕಷ್ಟ ಅನುಭವಿಸಬಾರದು ಎಂಬುದೊಂದೇ ಸವಿತಾಳ ಕನಸಾಗಿತ್ತು. ಅನಿಲ್ ಓದಿನಲ್ಲಿ ಚುರುಕ, ಶಾಲೆಯಲ್ಲಿ ಮೊದಲ ಸ್ಥಾನ. ಗುರುಗಳು ಸದಾ ಅವನಿಗೆ ಹೊಗಳುತ್ತಿದ್ದರು. ನಿಮ್ಮ ಮಗ ಭವಿಷ್ಯದಲ್ಲಿ ದೊಡ್ಡ ವ್ಯಕ್ತಿ ಆಗುತ್ತಾನೆ ಎಂದು ಶಾಲಾ ಗುರುಗಳು ಹೇಳಿದಾಗ ರಾಮ ಸವಿತಾ ಇಬ್ಬರಿಗೂ ಕಣ್ಣೀರು ಹರಿಯುತ್ತಿತ್ತು. ಅನಿಲ್ 10ನೇ ತರಗತಿಯನ್ನು ಉತ್ತಮ ಅಂಕಗಳಿಂದ ಪಾಸಾದನು. ಸಿಟಿಯ ಕಾಲೇಜಿಗೆ ಹೋಗಲು ಅವನಿಗೆ ಅವಕಾಶ ಸಿಕ್ಕಿತ್ತು. ಆದರೆ ಅಲ್ಲಿ ಓದಲು ಹೆಚ್ಚಿನ ಹಣ ಬೇಕಿತ್ತು. ಹಣ ಎಲ್ಲಿಂದ ತರುವುದು ಎಂದು ರಾಮ ಚಿಂತಿತನಾದನು. ಅದಕ್ಕೆ ಸವಿತಾ ತನ್ನ ಕಿವಿಯಲ್ಲಿದ್ದ ಬಂಗಾರದ ಕಿವಿಯೋಲೆಗಳನ್ನು ಬಿಚ್ಚಿ, ಇದು ನಮ್ಮ ಮಗನ ಭವಿಷ್ಯಕ್ಕೆ ಮಾರಿಬಿಡೋಣ ಎಂದಳು. ಆಭರಣವೇ ಅವಳ ಜೀವನದ ಏಕೈಕ ಬೆಲೆಬಾಳುವ ವಸ್ತು ಆಗಿತ್ತು. ಆದರೆ ಮಗನಿಗಾಗಿ ಅದನ್ನು ತ್ಯಜಿಸಿದಳು. ಕಾಲೇಜ್ ಮುಗಿಸಿದ ಅನಿಲ್ ಇಂಜಿನಿಯರಿಂಗ್ ಪ್ರವೇಶ ಪಡೆದನು. ಹಳ್ಳಿಯ ಜನರು ಆಶ್ಚರ್ಯಪಟ್ಟು ರಾಮನ ಮಗ ಇಂಜಿನಿಯರ್ ಆಗ್ತಾನಂತೆ ಎಂದು ಮಾತನಾಡುತ್ತಿದ್ದರು. ಇದರಿಂದ ದಂಪತಿಯ ಜೀವನದಲ್ಲಿ ಹೆಮ್ಮೆ ಮತ್ತು ಸಂತೋಷ ತುಂಬಿತ್ತು. ಆದರೆ ಇನ್ನೂ ಹಣದ ಹಂಗು ಕಡಿಮೆಯಾಗಿರಲಿಲ್ಲ. ಅನಿಲ್ ವಿದ್ಯಾರ್ಥಿ ವೇತನ ಪಡೆದು ಓದನ್ನು ಮುಂದುವರಿಸಿದ್ದ. ಊರಿನಲ್ಲಿ ಯಾರಿಗೂ ಸುಲಭವಾಗಿ ಸಿಗದ ಅವಕಾಶ ಅವನಿಗೆ ದೊರಕಿತ್ತು. ಅನಿಲ್ ಓದನ್ನು ಮುಗಿಸಿ ದೊಡ್ಡ ಕಂಪನಿಯಲ್ಲಿ ಉದ್ಯೋಗ ಪಡೆದ. ಮೊದಲ ಸಂಬಳ ಬಂದಾಗ ಮನೆಗೆ ಬಂದು ತಂದೆ ತಾಯಿಯ ಕೈಗೆ ನೀಡಿದ. ಅಪ್ಪ ಅಮ್ಮ, ಇದು ನಿಮ್ಮ ಪರಿಶ್ರಮದ ಫಲ. ನನ್ನ ಸಾಧನೆಗಿಂತಲೂ ನಿಮ್ಮ ಕಷ್ಟವೇ ದೊಡ್ಡದು ಎಂದು ಕಣ್ಣೀರಿಟ್ಟ. ಆ ಕ್ಷಣದಲ್ಲಿ ರಾಮ ಮತ್ತು ಸವಿತಾಳ ಹೃದಯದಲ್ಲಿ ಕಣ್ಣೀರು ಹರಿದು ಮನಸ್ಸು ಹೂವಿನಂತೆ ಅರಳಿತ್ತು. ವರ್ಷಗಳ ಕಷ್ಟ, ದುಡಿಯುವ ಕೈ ನೋವು, ಹಸಿವಿನ ರಾತ್ರಿಗಳು ಎಲ್ಲವೂ ಆ ಒಂದು ಕ್ಷಣದಲ್ಲಿ ಮರೆತು ಹೋದವು. ಅನಿಲ್ ಈಗ ಮನೆಯ ಸ್ಥಿತಿ ಬದಲಿಸಿದ. ಹೊಸ ಮನೆಯನ್ನು ಕಟ್ಟಿಸಿ ತಂದೆ ತಾಯಿಗೆ ಸುಖ ಸೌಕರ್ಯ ಒದಗಿಸಿದ. ಆದರೂ ರಾಮ ಮತ್ತು ಸವಿತಾ ತಮ್ಮ ಸರಳ ಜೀವನವನ್ನೇ ಮುಂದುವರಿಸಿದರು. ಕಷ್ಟದಲ್ಲಿ ನಾವು ಏನು ಅನುಭವಿಸಿದ್ದೇವೆಯೋ ಅದು ನಮಗೆ ಜೀವನದ ಪಾಠ. ಸುಖ ದುಃಖ ಎರಡೂ ತಾತ್ಕಾಲಿಕ. ಧೈರ್ಯ ಮತ್ತು ಸಹನೆಯೇ ನಿಜವಾದ ಆಸ್ತಿ ಎಂದು ಅವರು ಹೇಳಿದರು. ಈ ಕಥೆಯು ತೋರಿಸುವುದೇನೆಂದರೆ ಸಂಸಾರದಲ್ಲಿ ಕಷ್ಟ ಸುಖ ಎರಡೂ ಅವಿಭಾಜ್ಯ. ಬಡತನ, ನೋವು, ಹೋರಾಟ ಇವುಗಳ ನಡುವೆ ಪ್ರೀತಿ, ನಂಬಿಕೆ, ಸಹನೆ ಇದ್ದರೆ ಬದುಕು ಅರ್ಥಪೂರ್ಣವಾಗುತ್ತದೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.